ಇಂಡಿಯಾದಲ್ಲಿ ರೋಡ್ ಮೇಲೆ ಚಲಿಸುವ ಏಯ್ಟಿ ಪರ್ಸೆಂಟ್ ಟ್ರಕ್ ಚಿಕ್ಕ ಫ್ಲೀಟ್ ಓನರ್ಸ್ಗೆ ಸೇರಿದ್ದು, ಅವ್ರ ಹತ್ರ ಐದು ಟ್ರಕ್ ಗಿಂತ ಕಡಿಮೆ ಇದೆ. ಈ ಟ್ರಕ್ಸ್ ದೇಶದ ಗೂಡ್ಸ್ ನ ಮೂವ್ ಮಾಡುತ್ತೆ ಮತ್ತೆ ಸಪ್ಲೈ ಚೈನ್ ಗೆ ಜೀವಂತವಾಗಿ ಉಳಿಸುತ್ತದೆ. ಇ ಕಾಮರ್ಸ್ ಗ್ರೋ ಆಗ್ತಿದೆ, ಹೊಸ ಇನ್ಫ್ರಾಸ್ಟ್ರಕ್ಚರ್ ಬರ್ತಿದೆ, ಕೃಷಿ ಔಟ್ಪುಟ್ ಕೂಡ ಹೆಚ್ಚಾಗ್ತಿದೆ. ಆದ್ರೂ Trucking Demand ಹೆಚ್ಚಾಗ್ತಿಲ್ಲ. ಚಿಕ್ಕ ಫ್ಲೀಟ್ ಓನರ್ಸ್ ಹೊಸ ಟ್ರಕ್ ತಗೊಳಕ್ ಆಗ್ತಿಲ್ಲ ಮತ್ತೆ ಬಿಸ್ನೆಸ್ ನ ಅಪ್ಗ್ರೇಡ್ ಮಾಡೋಕ್ ಆಗ್ತಿಲ್ಲ, ಮುಂಚೆ ಹೇಗ್ ಮಾಡ್ತಿದ್ರು ಹಾಗೆ. ಇದೊಂದ್ ದೊಡ್ಡ ಸಮಸ್ಯೆ, ಯಾಕಂದ್ರೆ ಗೂಡ್ಸ್ ಮೂವ್ಮೆಂಟ್ ಸಿಸ್ಟಮ್ ಎಲ್ಲ ಎಫೆಕ್ಟ್ ಆಗ್ತಿದೆ. M S M E shipper G D P ನ ಮೂವತ್ತು ಪರ್ಸೆಂಟ್ ಗಿಂತ ಹೆಚ್ಚು ಕಾಂಟ್ರಿಬ್ಯೂಟ್ ಮಾಡ್ತಿದ್ದಾರೆ ಮತ್ತು ಹಂಡ್ರೆಡ್ ಅಂಡ್ ಲೆವೆನ್ ಮಿಲಿಯನ್ ಜನರಿಗೆ ಕೆಲಸ ಕೊಡ್ತಿದ್ದಾರೆ. ಟಫ್ ಬಿಸ್ನೆಸ್ ಎನ್ವಿರಾನ್ಮೆಂಟ್ ಅಲ್ಲಿ ಸಿಕ್ಕಾಕೊಂಡು ಎಕ್ಸ್ಪಾನ್ಷನ್ ಅವಾಯ್ಡ್ ಮಾಡ್ತಿದ್ದಾರೆ. Geopolitics ನ ಬಯಕೆ. ಯೋಚನೆ ಮಾಡಿ, ನೀವು ಒಂದು ಟೆಕ್ಸ್ಟೈಲ್ ಎಸ್ ಎಂ ಇ ಆಗಿದ್ದೀರಿ ತಿರುಪೂರ್ನಲ್ಲಿ. ಇದು ಮ್ಯಾಂಚೆಸ್ಟರ್ ಆಫ್ ಇಂಡಿಯಾ ಅಂತ ಕರೀತಾರೆ. ಅದರಲ್ಲಿ ಇಪ್ಪತ್ತಕ್ಕಿಂತ ಹೆಚ್ಚು ಚಿಕ್ಕ ಗಾರ್ಮೆಂಟ್ ಯೂನಿಟ್ಸ್ ಇದೆ. ನಿಮ್ಮ thirty to forty percent products U S ಗೆ ಹೋಗುತ್ತೆ. ಆದ್ರೆ ಯು ಎಸ್ ಸಡನ್ ಆಗಿ ಇಂಡಿಯನ್ ಗಾರ್ಮೆಂಟ್ಸ್ ಮೇಲೆ ಫಿಫ್ಟಿ ಪರ್ಸೆಂಟ್ Tariff ಹಾಕಿದ್ದಾರೆ. ನಿಮ್ಮ ಶರ್ಟ್ ಮತ್ತೆ ಟ್ರೌಸರ್ಸ್ ಮೇಲೆ thirty to thirty five percent ಬೆಲೆ ಹೆಚ್ಚಾಗುತ್ತೆ ಬಾಂಗ್ಲಾದೇಶ್ ಅಥವಾ ವಿಯೆಟ್ನಾಂ ನ ಕಂಪೇರ್ ಮಾಡಿದ್ರೆ. ಪರಿಣಾಮ, ವಾಲ್ಮಾರ್ಟ್, ಟಾರ್ಗೆಟ್ ತರ ದೊಡ್ಡ ಬೈಯರ್ಸ್ ಆರ್ಡರ್ ನ ಸ್ಟಾಪ್ ಮಾಡುತ್ತೆ. ಒಂದೇ Exporters ಗೆ ಏಯ್ಟಿ ತೌಸಂಡ್ ಡಾಲರ್ ಶಿಪ್ಮೆಂಟ್ ಒಂದೇ ರಾತ್ರಿಯಲ್ಲಿ ಕ್ಯಾನ್ಸಲ್ ಆಯ್ತು, ಯಾಕಂದ್ರೆ ಪ್ರೈಸ್ ಅಲ್ಲಿ ಕಾಂಪಿಟೇಟ್ ಮಾಡಕ್ಕೆ ಆಗಿಲ್ಲ. ಆರ್ಡರ್ ಸ್ಟಾಪ್ ಆಯ್ತು ಅಂದ್ರೆ ಫ್ಯಾಕ್ಟರಿ ಸ್ಲೋ ಆಗುತ್ತೆ, ಗೂಡ್ಸ್ ಕಡಿಮೆ ಆಗುತ್ತೆ ಮತ್ತೆ ಟ್ರಕ್ ಐಡಲ್ ಇರುತ್ತೆ. ಇದೊಂದು ಇಂಡಸ್ಟ್ರಿನ ಸ್ಟೋರಿ ಮಾತ್ರ ಅಲ್ಲ, ಎಲ್ಲಾ ಸೆಕ್ಟರ್ಗೂ ಶಾಕ್ ಇದೆ. ಇರಾನ್ ಇಸ್ರೇಲ್ ನ ಟೆನ್ಷನ್, ಇಂಡಿಯಾ ಪಾಕಿಸ್ತಾನ್ ನ ಇಶ್ಯೂ ಮತ್ತೆ ಚೈನಾ ಯು ಎಸ್ ಇದು ಟ್ರೇಡ್ ವಾರ್. ಪಿ ಎಂ ಮೋದಿ ಮತ್ತು ಡೊನಾಲ್ಡ್ ಟ್ರಂಪ್ ಫ್ರೆಂಡ್ಶಿಪ್ ತೋರ್ಸಿದ್ರು ಕೂಡ ಯು ಎಸ್ ಇಂಡಿಯನ್ ಗಾರ್ಮೆಂಟ್ಸ್ ಮೇಲೆ ಹೆವಿ Tariff ಹಾಕಿದ್ರು, ಒಂದು ಫ್ರೆಂಡ್ಶಿಪ್ ಡೇ ಗಿಫ್ಟ್ ತರ. ಲೇ ಆಫ್ ಬರೀ ಕೆಲಸ ಕಳ್ಕೊಳ್ಳೋದ್ ಮಾತ್ರ ಅಲ್ಲ, ಹೆಚ್ಚು ಎಫೆಕ್ಟ್ ಇದೆ. ದೊಡ್ಡ ಕಂಪನೀಸ್ಗೆ ಲೇ ಆಫ್ ಹೊಸ ವಿಷಯ ಅಲ್ಲ. ಉದಾಹರಣೆಗೆ ಟಿ ಸಿ ಎಸ್, ಇದು ಇಂಡಿಯಾದು ದೊಡ್ಡ I T company. ಇವರು ಹನ್ನೆರಡು ಸಾವಿರಕ್ಕಿಂತ ಹೆಚ್ಚು ಜನರಿಗೆ ಲೇ ಆಫ್ ಮಾಡ್ತಿದ್ದಾರೆ, ಮುಖ್ಯವಾಗಿ ಎಕ್ಸ್ಪೀರಿಯನ್ಸ್ ಮತ್ತೆ ಹೈ ಪೇಡ್ ಸ್ಯಾಲರಿ ಅವ್ರಿಗೆ, ಎ I adoption ನ ಕಾರಣದಿಂದ. ಲೇ ಆಫ್ ಅಂದ್ಮೇಲೆ ಜನರು ಕಡಿಮೆ ಖರ್ಚು ಮಾಡ್ತಾರೆ, ಕನ್ಸಂಪ್ಷನ್ ಕಡಿಮೆ ಆಗುತ್ತೆ, ಬಿಸ್ನೆಸ್ ಕಾಪೆಕ್ಸ್ ಡಿಲೇ ಮಾಡುತ್ತೆ, factories, warehouse, equipment updates hold ಆಗುತ್ತೆ, ಪ್ರೈವೇಟ್ ಇನ್ವೆಸ್ಟ್ಮೆಂಟ್ ಸ್ಲೋ ಆಗುತ್ತೆ. ಬ್ಯಾಂಕ್ ಸೇಫ್ ಆಗಿ ಆಡ್ತಾ ಇದೆ. ಹಿಂದೆ ನಡೆದ ಬ್ಯಾಡ್ ಲೋನ್ಸ್ ಮತ್ತೆ two thousand seventeen eighteen Yes Bank crisis ಇಂದ ಬ್ಯಾಂಕ್ ಕಾಷನ್ಸ್ ಆಗ್ತಿವೆ. R B I interest rate ಕಡಿಮೆ ಮಾಡಿದ್ರು, ಬ್ಯಾಂಕ್ಸ್ ಹತ್ರ ಹಣ ಇದ್ರೂ ಕೂಡ ಅವರು ಎಸ್ ಎಂ ಎಸ್ ಗೆ ಅಗ್ರೆಸಿವ್ ಲೀಡ್ ಮಾಡ್ತಾ ಇಲ್ಲ. ಯಾಕೆ? ಯಾಕಂದ್ರೆ ಬ್ಯಾಂಕ್ಸ್ ಗೆ N P A S, non performing assets ಬಯಕೆ ಇದೆ. ಬ್ಯಾಂಕ್ಸ್ ಯೋಚನೆ ಮಾಡುತ್ತೆ ಚಿಕ್ಕ ಬಿಸ್ನೆಸ್ ರಿಸ್ಕಿ ಅಂತ. ಆದ್ರೆ ಅದೇ ಬಿಸ್ನೆಸ್ ಫೇಲ್ ಆಯ್ತು ಅಂತ ಅಂದ್ರೆ ಲೋನ್ ಎನ್ ಪಿ ಎ ಆಗುತ್ತೆ, ಬ್ಯಾಲೆನ್ಸ್ ಶೀಟ್ ಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಬ್ಯಾಂಕ್ಸ್ ಯೋಚನೆ ಮಾಡಿ ಸೇಫ್ ಜಾಗ ಇನ್ವೆಸ್ಟ್ ಮಾಡ್ತಾರೆ, ದೊಡ್ಡ ಕಾರ್ಪೊರೇಟ್ಸ್ ಗೆ ಲೋನ್ ಕೊಡುತ್ತೆ. ಮತ್ತೆ ಎಸ್ ಎಂ ಎಸ್ ಎಷ್ಟೇ ಡೀಸೆಂಟ್ ಬಿಸ್ನೆಸ್ ಪ್ಲಾನ್ ಇಟ್ಟಿದ್ರು ಕೂಡ ಈಗ ಸಪ್ಲೈ ಚೈನ್ ಡಿಮ್ಯಾಂಡ್ ಕಡಿಮೆ ಇದೆ, ಇದರಿಂದ Trucking Demand ಕೂಡ ಕಡಿಮೆ. ಮುಂದಿನ ದಾರಿ ಪಿ ಎಂ ಮೋದಿ ಹೇಳ್ತಾರೆ ಆತ್ಮನಿರ್ಭರ್ ಭಾರತ್. ನಾವು ಇಂಡಿಪೆಂಡೆಂಟ್, ಸೆಲ್ಫ್ ರಿಲಯಂಟ್ ನೇಷನ್ ಮೇಲೆ ಫೋಕಸ್ ಆಗಿರ್ಬೇಕು. ಬ್ಯಾಂಕ್ಸ್ ಮತ್ತೆ ಫಿನಾನ್ಸ್ ಕಂಪನಿ SMEs ಗೆ ಪ್ರೊಆಕ್ಟಿವ್ ಆಗಿ ಲೋನ್ ಕೊಟ್ರೆ ಬಿಸ್ನೆಸ್ ಗ್ರೋ ಆಗುತ್ತೆ, ಎಂಪ್ಲಾಯ್ಮೆಂಟ್ ಹೆಚ್ಚಾಗುತ್ತೆ. ಇಂಡಿಯನ್ SMEs ಗೆ ಒಂದು ದೊಡ್ಡ ಅವಕಾಶ. ಇಂಡಿಯನ್ ಕನ್ಸಂಪ್ಷನ್ ಫಾಸ್ಟ್ ಆಗಿ ಗ್ರೋ ಆಗ್ತಿದೆ. ಇದು ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡಕ್ಕೆ ದೊಡ್ಡ ಚಾನ್ಸ್. ಇಂಡಿಯನ್ ಯೂತ್ ಆಂಬಿಷನ್ ಮತ್ತೆ ಹಾರ್ಡ್ ವರ್ಕಿಂಗ್ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಟೈಮ್ ವೇಸ್ಟ್ ಮಾಡೋ ಬದಲು ಡೀಪ್ ಟೆಕ್ನಾಲಜಿ ಮತ್ತೆ ಮ್ಯಾನುಫ್ಯಾಕ್ಚರಿಂಗ್ ತರ ಪ್ರಾಮಿಸಿಂಗ್ ಫೀಲ್ಡ್ ಮೇಲೆ ಫೋಕಸ್ ಮಾಡ್ತಿದ್ದಾರೆ. ಈ ಚೇಂಜ್ ನಮ್ಮ ಫ್ಯೂಚರ್ಗೆ ಒಂದು ಸ್ಟ್ರಾಂಗ್ ಮತ್ತೆ ಸ್ಕಿಲ್ಡ್ ವರ್ಕ್ ಫೋರ್ಸ್ ರೆಡಿ ಮಾಡ್ತಾ ಇದೆ. S M Es Indian consumer needs ನ ಮೀಟ್ ಮಾಡೋದು ಇಂಪಾರ್ಟೆಂಟ್. ಬ್ಯಾಂಕ್ಸ್ SMEs ಗೆ ಲೋನ್ ಕೊಡೋಕೆ ಪೂರ್ವಭಾವಿ ಆಗ್ಬೇಕು, ಆದ್ರೆ ಹಿಂಜರಿಯುತ್ತಿದ್ದಾರೆ. ಈಗ ಟೈಮ್ ಬಂದಿದೆ ಸಪೋರ್ಟ್ ಮಾಡೋಕೆ. ಇದರಿಂದ SMEs ಹೊಸ ಟ್ರಕ್, ಇಕ್ವಿಪ್ಮೆಂಟ್ಸ್, ವೇರ್ ಹೌಸ್ ಮತ್ತೆ ಟೆಕ್ನಾಲಜಿ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಇದು ಗ್ರೋತ್ಗೆ ತುಂಬಾ ಇಂಪಾರ್ಟೆಂಟ್. ಇದು ಒಂದು ಮಾರ್ಗವಾಗಿದೆ ನೆಗೆಟಿವ್ ಸೈಕಲ್ ನ ಹೊಡೆದಾಕಕ್ಕೆ ಮತ್ತೆ ಕಷ್ಟವನ್ನು ಅವಕಾಶವನ್ನಾಗಿ ಪರಿವರ್ತಿಸಲು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಹೇಳಿ. ಧನ್ಯವಾದಗಳು.